ಎಲ್ರಿಗೂ ನಮಸ್ಕಾರ, welcome back to my channel Shwetha's Creations and Vlog. ಇವತ್ತು ಯಾರೆಲ್ಲ ಮೊಬೈಲ್ನ ಯೂಸ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನೋಡ್ಲೇಬೇಕಾಗಿರುವಂತ ಒಂದು ವಿಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಖಂಡಿತ ಯಾರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ subscribe ಆಗಿಲ್ಲ ಅವರೆಲ್ಲರೂ ಕೂಡ ದಯವಿಟ್ಟು subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದ್ರ ಜೊತೆಗೆ ನಮಗೂ ಕೂಡ ಎನ್ಕರೇಜ್ ಮಾಡಿ ಅಂತ ಕೇಳ್ತಾ, ಮೊದಲನೇದಾಗಿ ಇವತ್ತಿನ ದಿನಗಳಲ್ಲಿ ಮೊಬೈಲ್ ಆ್ಯಪ್ ಅನ್ನುವಂಥದ್ದು ನಾವು ಇನ್ಸ್ಟೆಂಟ್ ಲೋನ್ ಅಂತ ಏನ್ ತಗೊಂತೀವಲ್ಲ ಅದೆಲ್ಲ ಎಷ್ಟು ಫೇಮಸ್ ಆಗಿದೆ ಅಂತಂದ್ರೆ, ನಾವು ಯಾವ್ದು ಫೇಕು ಯಾವ್ದು ಒರಿಜಿನಲ್ ಅಂತ ಗೊತ್ತಾಗದೆ ನಮ್ಗೆ ಯಾವ್ದು ಸಿಗುತ್ತೆ ಅದನ್ನ ಡೌನ್ಲೋಡ್ ಮಾಡಿ ನಾವು ಅದ್ರ ಮುಖಾಂತರ ನಾವು ಇನ್ಸ್ಟೆಂಟ್ ಅಮೌಂಟ್ನ ನಾವು ತಗೊಂತೀವಿ. ಅಷ್ಟೇ ಇನ್ಸ್ಟೆಂಟ್ ಆಗಿ ನಾವು ಅಮೌಂಟ್ನ ತಗೊಂತೀವೋ ಅಷ್ಟೇ ಡೇಂಜರ್ ಕೂಡ ಇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಕಳೆದ ಒಂದು 4 ದಿನದಿಂದ ಅಂತಾನೆ ಹೇಳ್ಬೋದು, ನನ್ನ ಫ್ರೆಂಡ್ ಒಬ್ರು ಒಂದು ಅವ್ರ ಮೊಬೈಲ್ ಆ್ಯಪ್ ಇಂದ ಒಂದು 10,000 ರೂಪಾಯಿವರೆಗೂ ಸಾಲ ತಗೊಂಡಿರ್ತಾರೆ. ಅದ ನಂತರ ಅವ್ರು 10,000 ರೂಪಾಯಿ ಪೇ ಆದ್ಮೇಲೂ ಕೂಡ ಅವ್ರಿಗೆ ತುಂಬಾನೇ ಕಾಲ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ, ನೀವು ಇನ್ನ ಅಮೌಂಟ್ನ ಜಾಸ್ತಿ ಪೇ ಮಾಡ್ಬೇಕು ಅಂತ. ಅವರು ಪೇ ಮಾಡಲ್ಲ ಅಂತ ರೆಫ್ಯೂಸ್ ಮಾಡಾದ್ಮೇಲೆ ಅವ್ರದ್ದು ಏನೇನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ, ಏನೇನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ಬೇಕಾಗಿತ್ತು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಲ್ಲದೆ ಜೀವಂತವಾಗಿ ಉದಾಹರಣೆಗಳು ಕೆಲವೊಂದಿರುತ್ತೆ, ನಾವು ಕೆಲವೊಂದು ನ್ಯೂಸ್ಗಳಲ್ಲಿ ನೋಡಿರ್ಬೋದು, ಆ ಥರದ ಡೀಟೇಲ್ಸ್ ಕೂಡ ನಾನು ಇವತ್ತು ಕೊಡ್ತೀನಿ. ಅದನ್ನೆಲ್ಲ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅದೆಲ್ಲನೂ ಕೂಡ ಚೆಕ್ ಮಾಡಿ ತಪ್ಪದೆ ನೋಡಿ. ಹಾಗೆ ಇನ್ಮೇಲಾದ್ರೂ ಈ ತರದ ವಿಷಯಗಳಲ್ಲಿ ಜಾಗರೂಕರಾಗಿರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ. ನಾವಲ್ಲದೆ ನಮ್ಮ ಸುತ್ತಮುತ್ತಲ ಇರೋ ಜನಗಳನ್ನು ಕೂಡ ಎಚ್ಚರಿಸಬೇಕಾಗಿರೋದು ಕೂಡ ನಮ್ಮ ಕರ್ತವ್ಯ ಆಗಿರುತ್ತೆ. ಅದೇ ರೀತಿ ಕೆಲವೊಂದು ಫೇಕ್ ಆ್ಯಪ್ಗಳನ್ನ ಲಿಸ್ಟ್ನು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಅದನ್ನ ಚೆಕ್ ಮಾಡ್ಬೋದು. ಈಗ ಸುಮಾರು ಒಂದು ಡಿಸೆಂಬರ್ ಅಲ್ಲಿ ಆಗಿರುವಂತ ಒಂದು ಘಟನೆ ಏನಪ್ಪಾ ಅಂತಂದ್ರೆ, ಹೈದರಾಬಾದ್ ಅಲ್ಲಿ ನರೇಂದ್ರ ಅನ್ನೋನು, ಅವನಿಗೆ 27 ವರ್ಷ ವಯಸ್ಸಾಗಿರುತ್ತೆ. ಅವನು ಅವ್ನ ಕುಲಕಸಬು ಅಂತೇಳಿ ಏನು ಮೀನು ಹಿಡಿಯೋದನ್ನ ಮಾಡ್ತಿರ್ತಾನಲ್ಲ, ಆತ ಒಂದು ಮೊಬೈಲ್ ಆಪ್ ನ ಯೂಸ್ ಮಾಡಿ ಸಾಲ ತಗೊಂಡಿರ್ತಾನೆ. ಆ ಸಾಲ ತಗೊಂಡಿರೋ ಪರಿಣಾಮ ಅವನು ಸೂಸೈಡ್ ಮಾಡ್ಕೊಂಡು ಸಾಯುವಂತ ಪರಿಸ್ಥಿತಿ ಬರುತ್ತೆ. ಅವನು ಅಷ್ಟಕ್ಕೂ ಎಷ್ಟು ಸಾಲನ ತಗೊಂಡಿದ್ದ ಅಂತಂದ್ರೆ ಕೇವಲ 2,000 ರೂಪಾಯಿನ ಮೊಬೈಲ್ ಆಪ್ ಇಂದ ತಗೊಂಡಿರ್ತಾನೆ. ಅದಾದ್ಮೇಲೆ ಅವನನ್ನ ಪೇ ಮಾಡಿದ್ಮೇಲೆ ಅವ್ನು ತುಂಬಾ ಅಮೌಂಟ್ ನ ಬೇಕು ಅಂತೇಳಿ ಅವನಿಗೆ ತುಂಬಾ ಕಾಲ್ಸು, ಮೆಸೇಜು, ಬ್ಲಾಕ್ ಮೇಲ್ಸ್ ಎಲ್ಲ ಆಗ್ತಿರುತ್ತೆ. ಅದಾದ್ಮೇಲೆ ಅವನು ಕೊಡೋದಿಕ್ ಯಾವಾಗ ಕೊಡಲ್ಲ ಅಂತ ಹೇಳ್ತಾರೆ, ಅವ್ನ್ ಕಂಪ್ಲೀಟ್ ಫೋಟೋಸ್ ನ, ಫ್ಯಾಮಿಲಿ ಫೋಟೋಸ್ ಏನಿರುತ್ತಲ್ಲ ಆ ಫೋಟೋಸ್ ನ ಅವರು ಡೌನ್ಲೋಡ್ ಮಾಡಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ಅದನ್ನ ಎಡಿಟ್ ಮಾಡಿ ಅವನ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿರೋ ಎಲ್ಲರಿಗೂ ಕೂಡ ಅದನ್ನ ಕಳ್ಸೋದಿಕ್ ಸ್ಟಾರ್ಟ್ ಮಾಡ್ತಾರೆ. ಅವತ್ತಿಗೆ ಆತ ಮದ್ವೆಯಾಗಿ ಕೇವಲ 47 ದಿನಗಳು ಅಷ್ಟೇ ಆಗಿರುತ್ತೆ. ಅದು ಅವನ ಹೆಂಡತಿಯ ಫೋಟೋಸ್ಗಳನ್ನ ಎಡಿಟ್ ಮಾಡಿ ಅವರೆಲ್ಲಾ ಕಾಂಟ್ಯಾಕ್ಟ್ ಅಲ್ಲಿರೋ ಫ್ರೆಂಡ್ಸ್ ಹಾಗೆ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ಗೆ ಕಳಿಸಿದಾಗ ಅವನ ಅದರಿಂದ ನನ್ಗೆ ಇಷ್ಟೆಲ್ಲಾ ಪ್ರಾಬ್ಲಮ್ ಆಯ್ತು ಅಂತ ಹೇಳ್ಕೊಂಡು ಅವನು ಡಿಸೆಂಬರ್ 10ನೇ ತಾರೀಕು ಅವನು ಸೂಸೈಡ್ ನ ಮಾಡ್ಕೊಂಡಿದ್ದಾನೆ. ಸೊ ಹಾಗಾಗಿ ಒಂದ್ಸರಿ ಯೋಚನೆ ಮಾಡಿ, ನೀವು ಗೊತ್ತು ಪರಿಚಯ ಇಲ್ಲದೆ ಇರೋದನ್ನ ಈಸಿಯಾಗಿ ಸಿಗುತ್ತೆ ಅಂತೇಳಿ ನಾವು ಏನ್ ಸಾಲ ಅಂತ ಒಂದ್ಸರಿ ಯೋಚನೆ ಮಾಡಿ ನೀವು ಸಾಲ ಪಡೆಯೋದ್ಕಿಂತ ಮುಂಚೆ.
ಆ್ಯಪ್ ಎಷ್ಟು ಜೆನ್ಯೂನ್ ಆಗಿದೆ ಅನ್ನೋದು ಕೂಡ ಒಂದ್ಸರಿ ಚೆಕ್ ಮಾಡಬೇಕಾಗತ್ತೆ. ಮತ್ತೆ ಅದಲ್ಲದೆ ನಿಮಗೆ ಯಾವುದಾದ್ರೂ ಒಂದು ವಿಡಿಯೋ ಆಗಿರ್ಬೋದು ಇಲ್ಲ ಫೋಟೋ ಆಗಿರ್ಬೋದು ಎಡಿಟೆಡ್ ಬಂತು ಅಂತಂದ್ರೆ ದಯವಿಟ್ಟು ಆ ಫೋಟೋಸ್ನ ಡಿಲೀಟ್ ಮಾಡಿ. ಇದೇ ತರ ನಮ್ಮ ಫೋಟೋಸ್ ಇಲ್ಲ ನಮ್ಮ ಮನೆಯವರ ಫೋಟೋಸ್ ನಾಳೆ ಯಾರಿಗಾದ್ರೂ ಸಿಗ್ಬೋದು, ಅವರು ಕೂಡ ಇದೇ ತರ ಎಡಿಟ್ ಮಾಡಿ ಇಲ್ಲ ಮಾಪ್ ಮಾಡಿ ಬೇರೆಯವ್ರಿಗೆ ಕಳಿಸೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾರಾದ್ರೂ ರಿಸೀವ್ ಮಾಡಿದಾಗ ಅಟ್ಲೀಸ್ಟ್ ಒಂದ್ ಸ್ವಲ್ಪ ವಿಚಾರಿಸಿ ಅದನ್ನ ಬೇರೆಯವ್ರಿಗೆ ಫಾರ್ವರ್ಡ್ ಮಾಡೋದ್ಕಿಂತ ಮುಂಚೆ ಆ ವಿಡಿಯೋಸ್ ಇಲ್ಲ ಫೋಟೋಸ್ನ ಡಿಲೀಟ್ ಮಾಡಿ. ಮತ್ತೆ ಈ ತರ ಏನಾದ್ರು ಆಯ್ತು ಅಂತಾನೆ ಮೊದಲನೇದಾಗಿ ಏನ್ ಮಾಡ್ಬೇಕು, ನನ್ನ ಫ್ರೆಂಡ್ ಏನ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಬೇಕು ಅಂತಂದ್ರೆ, ಅವರು ಸ್ಟೇಟಸ್ ಅಲ್ಲಿ ಹಾಕಿದ್ರು, ಈ ತರ ನಾನು ಸಾಲನ ತಗೊಂಡಿದ್ದೆ, ಅದಾದ್ಮೇಲೆ ನನ್ಗೆ ಈ ತರ ಫೋನ್ಸ್ ಬರಕ್ ಸ್ಟಾರ್ಟ್ ಆಯ್ತು, ಅದಾದ್ಮೇಲೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟ ಸುದ್ದಿಗಳು ಹರಡ್ತಾ ಇದೆ, ಯಾರು ಕೂಡ ಇದನ್ನ ನಿಜ ಅಂತ ಪರಿಗಣಿಸ್ತೀವಿ ಅಂತ ಸ್ಟೇಟಸ್ ಹಾಕಿದಾಗ ಅಲ್ಲಿಗೆ ಒಂದು 50%ಗೆ ಜನಕ್ಕೆ ಅದು ಗೊತ್ತಾಗುತ್ತೆ, ಹೌದು ಈ ತರ ಆಗಿದೆ ಅಂತೇಳಿ. ಅದಾದ ನಂತರ ಅದಕ್ಕೆ ಮತ್ತೆನೇ ಅವರು ಸರಿ ಹೋಗ್ಲಿಲ್ಲ ಅನ್ನೋಂಥ ಕಾಲಕ್ಕೆ ಅವರು ಅದನ್ನ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ನ ರೈಸ್ ಮಾಡ್ತಾರೆ. ಸೊ ನಿಮ್ಗೂ ಯಾರಾದ್ರೂ ಇದೇ ತರ ಪ್ರಾಬ್ಲಮ್ ನ ಫೇಸ್ ಮಾಡಿದೀರಾ ಇಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀರಾ ಅಂತಂದ್ರೆ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಹಾಕಿ, ಅದಾದ ನಂತರ ನೀವು ಪೊಲೀಸ್ ಸ್ಟೇಷನ್ಗೆ ಇಲ್ಲ ಅಂದ್ರೆ ಸೈಬರ್ ಕಂಪ್ಲೇಂಟ್ ನ ಕೊಡೋದ್ರ ಮುಖಾಂತರ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೋಬಹುದು. ಮತ್ತೆ ಕೊನೆಯದಾಗಿ ಏನಪ್ಪಾ ಅಂತಂದ್ರೆ, ಅಪರಿಚಿತ ವ್ಯಕ್ತಿಗಳಿಂದ ಸಾಲ ಹಾಗೆ ಅಪರಿಚಿತ ಆ್ಯಪ್ಗಳಿಂದ ಇನ್ಸ್ಟೆಂಟ್ ಲೋನ್ ಅನ್ನು ಆದಷ್ಟು ಅವಾಯ್ಡ್ ಮಾಡಿ. ನಮ್ ಸುರಕ್ಷತೆ ನಮ್ಮ ಮೇಲೆ ಇರುತ್ತೆ. ಪಾಪ ಅನ್ಯಾಯವಾಗಿ ಆತ 27 ವರ್ಷದ ಒಬ್ಬ ಹುಡುಗ ಮದ್ವೆ ಆದ ಕೇವಲ 47 ದಿನಗಳಲ್ಲೇ ಸಾಯುವಂತ ಪರಿಸ್ಥಿತಿ ಮತ್ತು. ಸೊ ಹಾಗಾಗಿ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾಕೆಂದ್ರೆ ನಮ್ಮ ಅಕ್ಕಪಕ್ಕ ಮತ್ತೆ ಸುತ್ತಮುತ್ತಲಿನ ಜವಾಬ್ದಾರಿ ನಮ್ದೇ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ. ಸೊ ಯಾರೆಲ್ಲ ನನ್ನ ವಿಡಿಯೋನ ನೋಡಿದಾರೋ ಅವರೆಲ್ಲರಿಗೂ ಕೂಡ thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.